ಒಂದೇ ಸಾಲು ಎಷ್ಟೇ. ಅದಕ್ಕೆ ಮಾನವ, ಈ ಮಾನವ ಪದದಲ್ಲಿ ಈ ಮೂರು ಅಕ್ಷರಗಳಲ್ಲ, ಇದು ಬೇರೆ ಯಾವ ಜೀವಿಗಳಲ್ಲಿ ಇಲ್ಲ. ಮಾ ಮಾತನಾಡುವ, ನ ನಗುವ, ವ ವಂದಿಸುವ ಗುಣ ಇರುವಂಥದ್ದು ಮಾನವನಿಗೆ ಮಾತ್ರ. ಇಂಥ ಒಂದು ಕಥೆಯನ್ನ ನಾವಿಲ್ಲಿ ಕಾಣಬಹುದು. ಕೊನೆಯಲ್ಲಿ ಒಂದು ಪ್ರೇರಣೆ ಅಂತ ಇದೆ. ಇದು ತಿಳಿಹಾಸ್ಯದೊಂದಿಗೆ ಆ ವ್ಯಕ್ತಿಯ ಒಂದು ತ್ಯಾಗದ ಪ್ರತೀಕವಾಗಿ ತ್ಯಾಗವನ್ನೂ ಕೂಡ ನಾವು ಬಹಳ ಸಂತೋಷದಿಂದ ಅರ್ಪಣೆ ಮಾಡಬೇಕು ಅನ್ನುವಂಥ ಚಿಂತನೆಯಲ್ಲಿ ಇಲ್ಲಿ ಧ್ವನಿತವಾಗಿರುವಂತಹ ಪ್ರೇರಣೆ ಕಥೆಯನ್ನು ಕೂಡ ಇದೆ. ಇನ್ನು ಥ್ರಿಲ್ಲರ್ ಕಥೆಗಳಿಗೆ ಬಂದಾಗ, ಬಹುಶಃ ಥ್ರಿಲ್ಲರ್ ಕಥೆ ಅಂದ್ರೆ ಆಗಲೇ ನಾನು ಹೇಳಿದೆ, ಇದರಲ್ಲಿ ಒಂದಷ್ಟು ಭಯಾನಕತೆ ಇರುತ್ತೆ, ಜೊತೆಗೆ ಒಂದಷ್ಟು ಇಲ್ಲಿ ಅಪಘಾತಗಳು ಸಂಭವಿಸುತ್ತವೆ. ಹಾಗೇನೆ ಇಲ್ಲಿ ಒಂದಷ್ಟು ಮೌಲ್ಯ ಇರುತ್ತೆ. ಆ ಭಯದಿಂದ ಹೊರಬಂದು ನಾವು ಹೇಗೆ ಜಗತ್ತನ್ನ ಕಾಣಬೇಕು ಅನ್ನುವಂಥ ಒಂದಷ್ಟು ವಿಚಾರದೊಂದಿಗೆ ಇಲ್ಲಿನ ಥ್ರಿಲ್ಲರ್ ಕಥೆಗಳು ಕೂಡ 42 ಇದ್ದಾವೆ. ಇವುಗಳೆಲ್ಲವನ್ನೂ ನಾನಲ್ಲಿ ಕೇಳಲಿಕ್ಕೆ ಹೋಗೋದಿಲ್ಲ. ತಾವು ಕೂಡ ಪುಸ್ತಕವನ್ನು ಕೊಂಡು ಓದಿ. ಅಂಥದ್ರಲ್ಲಿ ಒಂದು ಸಾವಿನ ಭಯ ಅನ್ನುವಂಥ. ಆತ್ಮಗಳ ಕುರಿತು ವಿಪರೀತ ಕುತೂಹಲ ಹೊಂದಿದ್ದ ಅವನು ರಾತ್ರಿ ಹಗಲೆನ್ನದೆ ಹಾಳು ಕಟ್ಟಡ, ಹುಣಸೆ ಮರಗಳ ತೋಪು, ಕೊಲೆಯಾದ ಸ್ಥಳಗಳು, ಸ್ಮಶಾನ, ಬಿಕೋ ಎನ್ನುವ ಒಂಟಿ ಮನೆಗಳನ್ನು ಹುಡುಕುತ್ತಾ ಅಲೆದಾಡುತ್ತಿದ್ದ. ಒಂದು ದಿನ ರಾತ್ರಿ ಅದೊಂದು ಹಾಳು ಮನೆಯ ದಾರಿಯಲ್ಲಿ ಜೊತೆಯಾದವನೊಂದಿಗೆ ಮಾತನಾಡುತ್ತಾ ಆತ್ಮಗಳ ಕುರಿತ ತನ್ನ ಕುತೂಹಲದ ವಿಷಯ ಹೇಳಿದ. ಒಮ್ಮೆಯಾದರೂ ಆತ್ಮಗಳ ದರ್ಶನ ಆಗಿದೆಯೇ ಎಂದ ಜೊತೆಗಾರನ ಪ್ರಶ್ನೆಗೆ ಇನ್ನೂ ಇಲ್ಲ ಎಂದ. ಆದರೆ ನನ್ನದೊಂದು ದೌರ್ಬಲ್ಯವೆಂದರೆ ಸಾವು ಎಂದರೆ ಅತಿಯಾಗಿ ಭಯಪಡೋದು ಎಂದ. ಅದಕ್ಕೆ ಜೊತೆಗಾರ ತುಸು ನಕ್ಕು ಹೇಳುತ್ತಾನೆ, ನನಗೂ ಅಷ್ಟೇ, ಆ ಭಯ ನಾ ಸಾಯುವವರೆಗೂ ಹಾಗೆ ಎತ್ತು. ಇಲ್ಲಿ ಪಂಚಿಂಗ್ ಕೊಡೋದು ಕೊನೆಯ ಸಾಲು. ನಾವು ಮೇಲೆ ಏನೋ ಓದಿ ಎಲ್ಲೇ ನಮ್ಮ ಮನಸ್ಸು ಹೋಗಿರ್ಲಿ, ಕೊನೆಯಲ್ಲಿ ಏನ ಪಂಚಿಂಗ್ ಕೊಡ್ತದಲ್ಲ ಆ ಸಾಲ ಬಗ್ಗೆ ನಮ್ಗೆ ಗಮನ ಇರ್ಲಿಕ್ಕಂದ್ರೆ ನಾವು ಥ್ರಿಲ್ ಮುಟ್ಟಕ್ ಸಾಧ್ಯ ಇಲ್ಲ, ಥ್ರಿಲ್ ಮಾಡಕ್ ಸಾಧ್ಯ ಇಲ್ಲ. ಥ್ರಿಲ್ ಒಂದಷ್ಟು ರೋಮಾಂಚನ ಆಗಬೇಕು, ಅದು ನಮ್ಮನ್ನು ಓದಿಸ್ಕೊಂಡು ಏನಾಗುತ್ತೆ ಏನಾಗುತ್ತೆ ಅಂತ ತಿಳ್ಕೊಂಡು. ಹಿಂಗೆ ಇಲ್ಲೊಂದು ಯೂಟರ್ನ್ ಅನ್ನುವಂಥದ್ದು ಕೂಡ ಬಹಳ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ಇವನ್ನೆಲ್ಲ ಹೇಳೋದಿಲ್ಲ, ಸಮಯನೂ ಕೂಡ ಬಹಳ ಆಗಿದೆ. ಹಾಗೆ ಕೆಂಪು ಟಿ ಶರ್ಟ್ ಅಂತ ತಾವು ಕೂಡ ಓದಿ. ಇಲ್ಲಿ ಕೊನೆಯಲ್ಲಿ ಒಂದು ನಾನು ಇದರಲ್ಲಿ ಪ್ರಸ್ತಾಪ ಮಾಡ್ತೀನಿ, ಯಾಕಂದ್ರೆ ಅವರು ತಮ್ಮ ಏನು ಲೇಖನದ ಒಂದು ಅರ್ಪಣೆಯನ್ನ ಮಾಡಿದಾರಲ್ಲ ಅತೃಪ್ತ ಆತ್ಮಗಳಿಗೆ ಅಂತ, ಇದಕ್ಕೆ ಪೂರಕವಾದಂತಹ ಒಂದು ಕಥೆ ಜೊತೆಗೆ ಇದರ ಟೈಟಲ್ ಇರುವಂತಹ ಒಂದು ಕಥೆಯನ್ನು ಓದಿ ನನ್ನ ಒಂದು ಕೃತಿ ಈ ಒಂದು ಅಲ್ಪ ವಿಮರ್ಶೆಗೆ ವಿರಾಮ ನೀಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಪುನರ್ಜನ್ಮ ಅಂತ ಈ ಕಥೆಯ ಟೈಟಲ್.
ಆ ಸಂಶೋಧಕ ಹಳೆ ಬಂಗ್ಲೆಯ ಭಯಾನಕ ವೃತ್ತಾಂತ ತಿಳಿಯಲು ರಾತ್ರಿ ಅಲ್ಲಿಗೆ ತೆರಳಿದ. ಅಲ್ಲಿದ್ದ ಅಜ್ಜನೊಬ್ಬ ಈ ಬಂಗಲೆಯಲ್ಲಿ 1738ರ ಏಪ್ರಿಲ್ 26ರಂದು ರಾತ್ರಿ 9:04:50 ಇಲ್ಲೊಂದು ಕೊಲೆಯಾಯಿತು ಅಂದ. ನೋಡಿ, ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಒಬ್ಬ ಸಂಶೋಧಕ ಅಂದ್ರೆ ಆತ ನಮಗೆ ಸಾಮಾನ್ಯನಲ್ಲ. ಹೇಳುವಂತ ಪ್ರತಿ ಮಾತಿನಲ್ಲಿ ಒಂದೊಂದು ಅನ್ವೇಷಣೆ ರೀತಿಯಲ್ಲಿ ಆತ ಅವಲೋಕನೆ ಮಾಡ್ತಾನೆ. ಆ ಬಂಗಲೆಯ ಅಜ್ಜ ಹೇಳ್ತಾನೆ, ಈ ಬಂಗಲೆಯಲ್ಲಿ 1738ರ ಏಪ್ರಿಲ್ 26ರಂದು ರಾತ್ರಿ 9:04:50 ಒಂದು ಕೊಲೆ ಆಯಿತು ಅಂದ. ಬಳಸರ ನಾನು ಇಲ್ಲೊಂದು ಆ್ಯಡ್ ಮಾಡಿದ್ದೆ. ಏನ್ ಆ್ಯಡ್ ಮಾಡಿದ್ದೆ ಅಂದ್ರೆ, ಅವರು 50 ನಿಮಿಷಕ್ಕೆ ಕೊಲೆ ಆಗೈತಂದ್ರು, ನಾನು 4 ನಿಮಿಷ 50 ಸೆಕೆಂಡ್ ಮಾಡೀನಿ. ಯಾಕೆ ಮಾಡೀನಿ ಅಂದ್ರೆ, ಅವ್ರಿಗೆ ಮುಂದೆ ಹೇಳಕ್ ಹೊರಟಾರ, ಅಜ್ಜನ ಮಾತಿನಲ್ಲಿನ 0ಯಿಂದ 9 ಗಮನಿಸಿದ. ನಾ ಈ ವಾಕ್ಯ ನೋಡಿದ, ಇಲ್ಲಿ 0ಯಿಂದ 9 ಗಮನಿಸ್ತಾನಂದ್ರೆ 0ಯಿಂದ 9ರವರೆಗಿನ 10 ಅಂಕಿಗಳು ಬರ್ಬೇಕಲ್ಲ ಇಲ್ಲಿ. ನಾನ್ ನೋಡಿದಾಗ ಎಲ್ಲೋ 4 ಮರ್ತಾರ ಅಂತ ತಿಳ್ಕೊಂಡು ನಾನು ಇಲ್ಲಿ ಸೇರಿಸಿದ್ದೀನಿ. ಸಾಧ್ಯ ಆದ್ರೆ ಅದನ್ನ ಸ್ವೀಕಾರ ಮಾಡಿ, ಇಲ್ಲದೆ ಇದ್ರೆ ಹಾಗೇನು ಅದನ್ನು ನೀವು ಯಾವ ಅರ್ಥದಲ್ಲಿ ಬರ್ತಿರೋ ನನಗೆ ಗೊತ್ತಿಲ್ಲ. ನನ್ನ ಅರ್ಥೈಸುವಿಕೆಯಲ್ಲಿ ಇಲ್ಲಿ 0ಯಿಂದ 9 ಹೇಳಲ್ಲ ಅಂದ್ರೆ 4 ಒಂದು ಇದ್ದಿದ್ರೆ ಚಲೋ ಆಗ್ತಿತ್ತಲ್ಲ ಅಂತ ತಿಳ್ಕೊಂಡು ನಾನು ಏನ್ ಮಾಡಿದೆ, 1738 ನೀವು ಕೂಡ ಲೆಕ್ಕ ಹಾಕೊಳ್ಳಿ. 1738 1738 ಬಂತು, 26ರಂದು 26 ಬಂತು, 9 ಗಂಟೆ 9 ಬಂತು, 50 ನಿಮಿಷ ಬಂತು, 5 0 ಇತ್ತು, 4 ಇರಲಿಲ್ಲ, ಅದಕ್ಕೆ 4 4 ನಿಮಿಷ 50 ಸೆಕೆಂಡ್ ಮಾಡ್ಕೊಂಡೆ. ಅಂದ್ರೆ ಈ ಸಂಶೋಧಕ ಈತ 0ಯಿಂದ 9ರ ಅಂಕಿಯ ಒಗಟಿನಲ್ಲಿ ಹೇಳಿದಾಗ ಈತ ಸಂಶೋಧಕ ಅಲ್ಲ. ಈತ ಹೇಳ್ತಾನ, ಓಹೋ ಈ ಹುಡುಗಿ, ಕೊಲೆಯಾದ ಹುಡುಗಿಗೆ ಒಬ್ಬ ಅಪ್ಪ ಇದ್ನಲ್ಲ ಅಂತ ಕೇಳ್ತಾನೆ. ಅಪ್ಪ ಇದ್ನಲ್ಲ ಅಂತ ಕೇಳಿದಾಗ ಈ ಅಜ್ಜ ಇದ್ನಲ್ಲ ಆತ ಹೇಳ್ತಾನೆ, ಪುನರ್ಜನ್ಮ ಪಡೆದಿದ್ದ ಕೊಲೆಗಾರನಿಗಾಗಿ ಕಾಯ್ತಿದ್ದ ಅಜ್ಜ ತನ್ನ ನಿಜರೂಪ ತಾಳಿ ಆ ಅಪ್ಪ ನಾನೇ ಕಣೋ ದುಷ್ಟ, ಆವತ್ತಿಂದ ಅತೃಪ್ತ ಆತ್ಮವಾಗಿ ನಿನ್ನನ್ನೇ ಹುಡುಕುತ್ತಾ ಇದ್ದೆ ಅಂತ. ನೋಡ್ರಿ, ತನ್ನ ಮಗಳ ಕೊಲೆಗಾರನನ್ನ ಹುಡುಕುವುದಕ್ಕಾಗಿ ಆತ ಪುನರ್ಜನ್ಮವನ್ನ ಪಡೆದು ಅಲ್ಲಿ ಕಾಯಕಕ್ಕೆ ಇಳಿದಿದ್ದಾನೆ. ಅಂದ್ರೆ ಇದರ ಅರ್ಥ, ಇವತ್ತು ಎಷ್ಟೋ ಅತೃಪ್ತ ಆತ್ಮಗಳಿದ್ದಾವೆ.
ಅವು ಎಲ್ಲೋ ಯಾವುದೋ ರೂಪದಲ್ಲಿ ನಮ್ಮನ್ನು ಕಾಡ್ತವೆ, ಒಂದಷ್ಟು ಭಯ ಬೀಳಿಸ್ತವೆ. ಇವತ್ತಿನ ದಿನಮಾನದಲ್ಲಿ ಭಯ ಬೀಳುವಂತ ವಾತಾವರಣ ಇಲ್ಲ. ಯಾಕಂದ್ರೆ ಮೊದಲೆಲ್ಲ ಕತ್ತಲು, ಕತ್ತಲು ಅಂದ್ರೆ ವಿಪರೀತ ಕತ್ತಲು. ಈಗೆಲ್ಲದವ್ರಿ ಇಡೀ ಬೀದಿ ದೀಪ ಪ್ರಜ್ವಲಿಸ್ತವೆ, ನಮ್ಮ ಮನೆಯ ಮುಂದಿನ ಲೈಟ್ಗಳು ಪ್ರಜ್ವಲಿಸ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಇವತ್ತು ಕತ್ತಲಿಗೆ ನಾವು ಹೋಗೋದಿಲ್ಲ. ಆದ್ರೂ ನಾವು ಇವತ್ತು ಕತ್ತಲ ಲೋಕದಲ್ಲಿ ಕಳಿತೀವಿ. ಸಣ್ಣ ದೀಪದಾಗ ಬಹಳಷ್ಟು ಮಂದಿ ಕಳೀತಾರೆ. ರಾತ್ರಿ ಆಯ್ತಂದ್ರೆ ಅದೊಂದು ಲೋಕನೇ ಬೇರೆ. ಸಣ್ಣ ಮಿನುಗು ದೀಪದಲ್ಲಿ ಬಹಳಷ್ಟು ಜನ ಕಾಲ ಕಳೆಯುವಂತ ಪ್ರವೃತ್ತಿಗೆ ನಾವು ಇಳಿದು ಬಿಟ್ಟಿದ್ದೀವಿ. ಆದ್ರೆ ಆಯ್ತು ಅಂತ ಅನ್ಕೋತಾ ಇದ್ದೀನಿ ಅಲ್ವಾ? ಆ ಲೋಕ ಬೇರೆ. ಇವತ್ತು ಭಯ ಬೀಳಿಸುವಂತ ಇಂಥ ಒಂದು ಅದ್ವಿತೀಯ ಅನೇಕ ಜ್ಞಾನ ಕಥೆಗಳನ್ನ, ಥ್ರಿಲ್ಲರ್ ಕಥೆಗಳನ್ನ ಇಲ್ಲಿ ಕೊಟ್ಟು ಇವತ್ತು ಸಾಹಿತ್ಯ ಲೋಕಕ್ಕೆ ಒಂದು ಹೊಸ ಶಕ್ತಿಯನ್ನ ತುಂಬುವಂತ ಕಾಯಕವನ್ನ ನಮ್ಮ ಅಶೋಕ್ ಬಳ್ಳಾ ಅವರು ಮಾಡಿದ್ದಾರೆ. ಇನ್ನೊಂದು ಕೊನೆಯ ಕತೆ, ಪುಸ್ತಕದ ಶಿರೋನಾಮೆ ಇರುವಂತಹ ಡೆವಿಲ್ ಕಾಲಿಂಗ್ ಅನ್ನುವಂಥದ್ದು ಎಷ್ಟು ಅದ್ಭುತ ಆಗಿದೆ ಅಂದ್ರೆ, ಒಂದು ಹುಡುಗಿಯ ಕೊಲೆ ಮಾಡಿ ಅಪಘಾತವೆಂದು ಬಿಂಬಿಸಿದ್ದ ಕೇಸಿನ ತನಿಖೆ ನಡೆಸುತ್ತಿದ್ದ ಇನ್ಸ್ಪೆಕ್ಟರ್ ಸುನಿಲ್ನ ಮೊಬೈಲ್ಗೆ ಪ್ರತಿದಿನ ರಾತ್ರಿ ಅಪರಿಚಿತ ನಂಬರ್ನಿಂದ ವಾಟ್ಸಪ್ ಸಂದೇಶವೊಂದು ಬರುತ್ತಿತ್ತು. ತೆರೆದು ನೋಡಿದಾಗ ಸಂದೇಶ ಅಳಿಸಲಾಗಿದೆ ಎಂದಿರುತ್ತಿತ್ತು. ತಲೆ ಚಿಟ್ಟು ಹಿಡಿದು ಆ ನಂಬರ್ ಅನ್ನು ಡೆವಿಲ್ ಎಂದು ಸೇವ್ ಮಾಡಿಕೊಂಡ. ನೋಡಿ, ಒಂದು ಪದೇ ಪದೇ ಆತನಿಗೆ ಒಂದು ಯಾವುದೋ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದ, ಒಂದು ಪದೇ ಪದೇ ಕಾಲ್ ಬರ್ತಾ ಇತ್ತು. ಏನು ಅನಾಮಿಕ ಕಾಲ್ ವಾಟ್ಸಪ್ ಮೆಸೇಜ್ ಬರ್ತಿತ್ತು, ನೋಡ್ಬೇಕಂದ್ರೆ ಡಿಲೀಟ್ ಆಗ್ತಿತ್ತು. ಅದಕ್ಕೆ ಆತ ಅದನ್ನ ಡೆವಿಲ್ ಅಂತ ತಿಳ್ಕೊಂಡು ಹೆಸರು ಇಟ್ಬಿಟ್ಟಿದ್ರು, ಸೇವ್ ಫೋನ್ ನಂಬರ್ ಸೇವ್ ಮಾಡ್ಕೊಂಡ್ಬಿಟ್ಟಿದ್ರು. ಒಮ್ಮೆ ಇನ್ವೆಸ್ಟಿಗೇಷನ್ಗೆ ಅಂತ ಹೋದಾಗ, ಕೊಲೆಯ ಸ್ಥಳಕ್ಕೆ ತನಿಖೆಗೆ ಅಂತ ಹೋದಾಗ ಒಂದು ಚಾಲನೆಯಲ್ಲಿದ್ದ ಮೊಬೈಲ್ ಸಿಗುತ್ತೆ. ಆ ನಂಬರ್ ಪತ್ತೆ ಹಚ್ಬೇಕಲ್ಲ, ಯಾವ ನಂಬರ್ ಐತೆ ಅಂತ ತಿಳ್ಕೊ. ಅದೇ ಮೊಬೈಲ್ ನಮ್ಮ ನಂಬರ್ ಹಚ್ಚಿದ್ರೆ ಆ ಸುಲಭವಾಗಿ ಆ ನಂಬರ್ ಯಾರು ಅಂತ ಗೊತ್ತಾಗುತ್ತಲ್ಲ. ಹಿಂಗ ಏನ್ ಮಾಡ್ತಾನ ಆತ ನಂಬರ್ ಹೊಡೆದ್ರೆ ಅವನ ಮೊಬೈಲ್ ಅಲ್ಲಿ ಕಾಲಿಂಗ್, ಡೆವಿಲ್ ಕಾಲಿಂಗ್ ಬರ್ತಾ ಇತ್ತು. ನೋಡಿ ಎಷ್ಟು ರೋಚಕತೆಯನ್ನ ನಮಗೆ ತಂದು ಕೊಡ್ತಾ ಇದೆ. ಅಂದ್ರೆ ಒಂದು ಆತ್ಮ, ಅಂದ್ರೆ ಒಂದು ಜೀವ ಹೋಗಿದೆ ಅಂದ್ರೂ ಅದರ ಆತ್ಮ ಇನ್ನೂ ಬದುಕಿದೆ, ಇನ್ನೂ ಎಲ್ಲೋ ಒಂದು ಕಡೆ ನಮ್ಮನ್ನ ಕಾಡ್ತಾ ಇದ್ದಾರೆ ಅಂತ ಅತೃಪ್ತ ಆತ್ಮಗಳಿಗೇನೆ ನಾವು ಏನ್ ಮಾಡ್ತಾ ಇದ್ವಿ, ಶ್ರದ್ಧಾ ಮಾಡಿ ಭಾವಪೂರ್ವ ಶ್ರದ್ಧಾಂಜಲಿ ಅರ್ಪಿಸಿ, ಜೊತೆಗೆ ಕೊನೆಯಲ್ಲಿ ನಿಮ್ಮ ಬೇಕು ಬೇಡಿಕೆಗಳೆಲ್ಲವೂ ಕೂಡ ಅವರಿಗೆ ನೈವೇದ್ಯವನ್ನ ಇಟ್ಟು ಅದನ್ನ ಪಿಂಡದ ರೂಪದಲ್ಲಿ ಕಾಗೆಗೆ ಪಾಲು ಮಾಡುವಂಥದ್ದು, ಕಾಗೆ ಹೋಗಲಿ ಅನ್ನುವಂಥ ಈ ಸಂಪ್ರದಾಯಗಳೆಲ್ಲವೂ ಕೂಡ ಅತೃಪ್ತ ಆತ್ಮಗಳನ್ನ ಒಂದಷ್ಟು ಸಮಾಧಾನಗೊಳಿಸಿ ನಾವೆಲ್ಲರೂ ಕೂಡ ಈ ಜೀವನ ಯಾತ್ರೆಯಲ್ಲಿ ಒಂದು ಸಂತೋಷ ಸಂಭ್ರಮದಿಂದ ಈ ಜೀವನವನ್ನು ಸಾಗಿಸಬೇಕು ಅನ್ನುವಂಥ ವಿಚಾರ ದೃಷ್ಟಿಯಿಂದ ಇವತ್ತು ಇಂಥ ಒಂದು ಅನೇಕ ಕೃತಿಗಳು ಬರ್ತಾ ಇದ್ದಾವೆ. ಕೊನೆಯಲ್ಲಿ ಒಂದು ದ ರಾ ಬೇಂದ್ರೆಯವರ ಮಾತಿನಂತೆ, ಬರೆದದ್ದೆಲ್ಲ ಬ್ರಹ್ಮ ಲಿಖಿತ ಎಂದು ಸಾಹಿತಿಗಳು ತಿಳಿಯುವ ಕಾರಣವಿಲ್ಲ.
ವಿಮರ್ಶಕರೂ ತಿಳಿಯುವ ಕಾರಣವಿಲ್ಲ. ಆದರೆ ಪ್ರಮೇಯ, ಪ್ರಯೋಗ, ಪರಿಣಾಮಗಳಿಂದ ಅನುಭವದ ಸತ್ಯವನ್ನು ಇನ್ನೊಂದೊರೆಗೆ ತರುವಂತೆ ಭಿನ್ನ ವೇಷಗಳಂತೆ ಭಿನ್ನ ದೇಹಗಳನ್ನು ತೊಟ್ಟು ನೋಡಬಹುದಾದ ಸಾಹಿತ್ಯ ಕೃತಿ ಇದಾಗಿದೆ. ಇದರ ತಂತ್ರವನ್ನು ಕುಶಲ ವಿಮರ್ಶೆಯೇ ಗುರುತಿಸಬಲ್ಲದು. ಈ ದೃಷ್ಟಿಗಳ ಸಮತೂಕವು ಹೊಸ ಕಾಲಕ್ಕೆ ಬೇಕಾಗಿದೆ ಅಂತ ದ ರಾ ಬೇಂದ್ರೆಯವರು ಹೇಳಿದಂತೆ ಬಹುಶಃ ನಮ್ಮ ಅಶೋಕ್ ಬಳ್ಳಾ ಅವರು ಇಂಥ ಒಂದು ಅಪರೂಪದ ಡೆವಿಲ್ ಕಾಲಿಂಗ್ ಅನ್ನುವಂತಹ ಥ್ರಿಲ್ಲರ್ ಹಾಗೂ ನ್ಯಾನೋ ಕಥೆಗಳನ್ನ ಕೊಟ್ಟಿದ್ದಾರೆ. ಬಹಳ ಹೊಸತನ, ಹೊಸ ವಿಚಾರಗಳು, ತಮ್ಮದೇ ಆದಂತಹ ಅನುಭವಗಳನ್ನ.